Hello, welcome back to my channel. ಇವತ್ತು ನಾನು ಐದು ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಐದು ಗಂಟೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಮೊದಲನೇ ಬಾರಿಗೆ ರಾಯರ ಪೂಜೆ ಮಾಡ್ತಾ ಇದ್ದೇನೆ ಗುರುವಾರದಿಂದ. ಗುರುವಾರ ಇವತ್ತು. ಸೊ ಇವತ್ತಿಂದನೇ ರಾಯರ ಪೂಜೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಚಿಕ್ಕ ವಯಸ್ಸಿಂದಲೂ ನಾನು ಯಾವ ದೇವ್ರ ಮೇಲೂ ಅಷ್ಟೊಂದು ನಂಬಿಕೆ ಬರ್ತಾ ಇರಲಿಲ್ಲ, ಭಕ್ತಿ ಇರ್ತಾ ಇರಲಿಲ್ಲ. ನಾನು ರಾಯರ ಪೂಜೆ ಮಾಡೋದನ್ನು, ಬೇರೆಯವ್ರ ಪೂಜೆ ಮಾಡೋದನ್ನು ನೋಡಿದ್ದೀನಿ, ಕೇಳಿದ್ದೀನಿ. ನನಗೆ ಯಾವತ್ತೂ ಪೂಜೆ ಮಾಡಬೇಕು, ನಂಬಬೇಕು ಅಂತ ಅನ್ನಿಸ್ಲಿಲ್ಲ. ಬಟ್ ಇತ್ತೀಚೆಗೆ ನನ್ನ ಜೀವನದಲ್ಲಿ ಆಗ್ತಾ ಇರುವ ಬದಲಾವಣೆಗಳಿಂದ ನಾನು ರಾಯರನ್ನು ನಂಬಿ ಪೂಜೆ ಮಾಡಬೇಕು, ರಾಯರ ಸೇವೆ ಮಾಡಬೇಕು, ವ್ರತ ಮಾಡಬೇಕು ಅಂತ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಏಳು ಗುರುವಾರಗಳ ವ್ರತ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊದಲನೇ ವಾರ. ಬನ್ನಿ, ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ನಾನು ನಿನ್ನೆನೇ ಪ್ರತಿಯೊಂದು ಇಡೀ ಮನೇಲಿ ಸೇಮ್ ನಾವು ಯಾ ಯಾವ ರೀತಿ ನಾರ್ಮಲ್ ವಾರ ಮಾಡ್ತೀವಿ ನಮ್ಮ ಮನೆ ದೇವ್ರ ವಾರನ, ಅದೇ ಥರ ನಾನು ಇಡೀ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಕೊಂಡೆ. ಸೊ ಒರೆಸೋ ಟೈಮಲ್ಲಿ ಗೋಮೂತ್ರ ಸಿಗುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಇಡೀ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೆ. ಸೊ ನಿನ್ನೆ ಬುಧವಾರ ಸಂಜೆ ನಾನು ಎಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ದೇವರು ಸಾಮಾನುಗಳು ಕೂಡ ಪ್ರತಿಯೊಂದು ಎಲ್ಲನೂ ತೊಳೆದು ಇಟ್ಕೊಂಡಿದ್ದೆ. ಗುರುವಾರ ಬೆಳಗ್ಗೆ ಎದ್ದು ಇವತ್ತು ಐದು ಗಂಟೆಗೆ ಡೈರೆಕ್ಟಾಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರಾಯರ ಪೂಜೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿಕೊಂಡೆ. ತುಳಸಿ ಹಾರ ಮೇಯ್ನು ದೇವರಿಗೆ, ರಾಯರಿಗೆ ತುಂಬ ಇಷ್ಟವಾದ ಹೂವು ತುಳಸಿ ಹಾರ ಮತ್ತು ಮಲ್ಲಿಗೆ ಹೂವು. ಬಟ್ ನಮ್ಮ ಮನೇಲಿ ಮಲ್ಲಿಗೆ ಹೂವು ಸಿಗಲಿಲ್ಲ. ಸೊ ಹಂಗಾಗಿ ನಮ್ಮ ಗಿಡದಲ್ಲೇ ತುಳಸಿ ಹಾರ ಗಿಡ ಇರೋದ್ರಿಂದ ನಾನು ತುಳಸಿ ಹಾರನ ರಾಯರಿಗೆ ಅರ್ಪಿಸಿದ್ದೀನಿ. ಮತ್ತು ಕಡಲೆಕಾಳಿನ ಹಾರ ಹಾಕಿದರೆ ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಕೇಳಿದ್ದೆ. ನಾನು ರಾಯರ ಪೂಜೆ ಮಾಡೋದು ನನಗೆ ದೇವರಾಣು ಗೊತ್ತಿರಲಿಲ್ಲ. ನಾನು ಇದೇ ಥರ ಅವರಿವರು ಪೂಜೆ ಮಾಡಿರೋದನ್ನು ನೋಡಿ ಮತ್ತು ಕೆಲವೊಂದು ಯೂಟ್ಯೂಬ್ಗಳಲ್ಲಿ ಕೇಳಿ ತಿಳ್ಕೊಂಡು ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಾದರೂ ವೀಡಿಯೋ ನೋಡ್ತಾ ಇದ್ದವರು ತಪ್ಪಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿದ್ಕೊತೀನಿ. ಸೊ ಕಡಲೆಕಾಳಿನ ಹಾರ ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನೆನ್ನೆನೇ ನೆನೆಯಾಕಿಟ್ಟು ಕಡಲೆಕಾಳು ಹಾರನ ಜೋಡಿಸಿ ರಾಯರಿಗೆ ಅರ್ಪಿಸಿದ್ದೀನಿ. ಅದರಲ್ಲೂ ಪರ್ಟಿಕ್ಯುಲರಾಗಿ ಮೂವತ್ತೆರಡು ಕಡಲೆಕಾಳನ್ನೇ ಹಾಕಬೇಕು ಅಂತ ಹೇಳಿದರು. ಸೊ ನಾನು ಅದೇ ಥರ ಹಾಕಿದ್ದೀನಿ. ವ್ರತ ಮಾಡೋರು ಡೈಲಿ ಸೆವೆನ್ ಡೇಸ್ ಮಾಡ್ತಾರೆ, ಫೋರ್ಟಿ ಏಯ್ಟ್ ಡೇಸ್ ಮಾಡ್ತಾರೆ. ಏಳು ಗುರುವಾರಗಳು ಮಾಡಿದ್ರು ತುಂಬ ಶ್ರೇಷ್ಠ ಅಂತ ಹೇಳಿದ್ರು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಐದೂವರೆ ಒಳಗಡೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಸೊ ಹಂಗಾಗಿ ಅದು ಅಷ್ಟು ಬೇಗನೆ ಮುಗಿಸ್ಬೇಕು ಅಂತ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ.
ಮತ್ತು ರಾಯರಿಗೆ ನಾನು ಯಾವುದೇ ಥರ ನೈವೇದ್ಯನ ಅಷ್ಟು ಬೇಗ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಒಂದು ಲೋಟ ಹಾಲನ್ನು ಇಟ್ಟಿದ್ದೀನಿ. ರಾಯರಿಗೆ ಭಕ್ತಿಯಿಂದ ನಾವು ಏನೇ ಇಟ್ಟರೂ ಅವರು ತುಂಬ ಇಷ್ಟಪಡ್ತಾರೆ, ಸ್ವೀಕರಿಸ್ತಾರೆ ಅಂತ ಕೇಳಿದ್ದೆ. ಸೊ ಹಂಗಾಗಿ ನಾನು ಒಂದು ಲೋಟ ಹಾಲು ಮತ್ತು ಒಂದು ಚಿಪ್ಪು ಬಾಳೆಹಣ್ಣು ಇಟ್ಟಿದ್ದೀನಿ. ಮತ್ತು ಮಂತ್ರಾಕ್ಷತೆನ ರೆಡಿ ಮಾಡಿಟ್ಕೊಂಡಿದ್ದೆ. ಹೇಗೆ ನಾನು ಪೂಜೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ಬಲಗೈಗೆ ಮಂತ್ರಾಕ್ಷತೆನ ಕೈಲಿಟ್ಕೊಂಡು ಎಡಗೈಯಿಂದ ಅದನ್ನು ಮುಚ್ಕೊಂಡು ಕವರ್ ಮಾಡಿಕೊಂಡು ಫಸ್ಟು ನಾನು ರಾಯರ ಹತ್ರ ಬೇಡಿಕೊಂಡೆ. ನಾನು ಮೊದಲನೇ ಬಾರಿಗೆ ನಿನ್ನನ್ನು ನಂಬಿ ಬೇಡಿ ಪೂಜೆ ಮಾಡ್ತಾ ಇದ್ದೇನೆ, ವ್ರತ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ನನ್ನ ನನ್ನ ಈ ಕಷ್ಟಗಳು ಸಮಸ್ಯೆಗಳು ಈ ಥರ ಈ ಥರ ಇದೆ ಅಂತ ರಾಯರ ಹತ್ರ ಹೇಳ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಿದೆ. ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮೊದಲು ನಾವು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಫಸ್ಟು ನಾನು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ಆಮೇಲೆ ನನ್ನ ವ್ರತಕ್ಕೆ ಯಾವುದೇ ವಿಘ್ನ ಬರಬಾರ್ದು ಅಂತ ಹೇಳಿ ವಿಘ್ನ ವಿನಾಶಕ ಗಣೇಶನಿಗೆ ಗರಿಕೆ ಇಟ್ಟು ನಾನು ಗಣೇಶನ ಪೂಜೆ ಕೂಡ ಮಾಡಿದೆ. ಮಂತ್ರಾಕ್ಷತೆ ಮಾಡ್ಕೊಳ್ಳೋದು ತುಂಬ ಈಸಿ, ಏನಿಲ್ಲ. ಅಕ್ಕಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅಷ್ಟೇ ಸಾಕು. ರಾಯರ ಹತ್ರ ತುಂಬ ಮನಸಾರೆ ಭಕ್ತಿಯಿಂದ ಬೇಡಿಕೊಂಡು ಮಂತ್ರಾಕ್ಷತೆಯಿಂದ ನಾನು ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಂಡು ಅದನ್ನು ರಾಯರಿಗೆ ಮೇಲ್ಗಡೆ ಅರ್ಪಿಸ್ದೆ. ಇಷ್ಟಾದಮೇಲೆ ಇನ್ನು ನಮ್ಮ ಮನೆ ದೇವರಿಗೆ ಕಂಪ್ಲೀಟಾಗಿ ಮತ್ತೊಂದು ಸಲ ಪೂಜೆ ಮಾಡಿದೆ. ರಾಯರನ್ನ ಇಡಬೇಕಾದ್ರೆ ಫಸ್ಟು ಕೆಳಗಡೆ ರಂಗೋಲಿ ಹಾಕಿ ಅದ್ರ ಮೇಲ್ಗಡೆ ಒಂದು ಮಣೆ ಇಟ್ಟು ರಾಯರನ್ನ ಇಡಬೇಕು ಅಂತ ಹೇಳಿದರು. ಸೊ ಹಂಗಾಗಿ ನಾನು ಅದೇ ಥರ ಕೆಳಗಡೆ ರಂಗೋಲಿ ಹಾಕಿ ನಮ್ಮ ಮನೇಲಿ ಯಾವುದು ಮಣೆ ಇದೆ ಅದನ್ನೇ ಇಟ್ಟು ರಾಯರನ್ನ ಇಟ್ಟಿದ್ದೀನಿ. ಸೊ ಮುಂಚೆ ಇದ್ದ ರಾಯರು ನಮ್ಮ ಮನೆಯಲ್ಲೇ ಇದ್ದರು, ಯಾವಾಗ ತೊಗೊಬಂದರು ಅಂತ ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ ಗೊತ್ತಿರಲಿಲ್ಲ. ಸೊ ರಾಯರಿಗೆ ಅರಶಿನ ಕುಂಕುಮ ಹಚ್ಚಬಾರ್ದು ಅಂತ. ಸೊ ಅವರು ಮುಂಚೆಯಿಂದನೂ ಪೂಜೆ ಮಾಡ್ಬೇಕಾದ್ರೆ ಅರಶಿನ ಕುಂಕುಮ ಹಚ್ಬಿಟ್ಟಿದ್ದಾರೆ. ಸೊ ಅದು ಎಷ್ಟೇ ತೊಳೆದ್ರೂ ಹೋಗಲಿಲ್ಲ. ಸೊ ಹಂಗಾಗಿ ನಾನು ರಾಯರಿಗೆ ಅರಶಿನ ಕುಂಕುಮ ಹಚ್ಚಬಾರ್ದು, ಗಂಧ ಹಚ್ಚಬೇಕು ಅಂತ ಹೇಳಿದ್ದನ್ನು ಕೇಳಿದ್ದೆ. ಸೊ ಹಂಗಾಗಿ ನಾನು ರಾಯರಿಗೆ ಯಾವುದೇ ಥರದ ಅರಶಿನ ಕುಂಕುಮ ಹಚ್ಚಲಿಲ್ಲ. ಈ ಥರ ನಾನು ಏಳು ಗುರುವಾರಗಳು ಮಾಡ್ತೀನಿ ತಂದೆ. ನನಗೆ ಲಕ್ಷಾಂತರ ಭಕ್ತಾದಿಗಳು ನಿಮ್ಮನ್ನು ನಂಬಿದ್ದಾರೆ, ಅದರಲ್ಲಿ ನಾನೂ ಒಬ್ಬಳು. ನನ್ನನ್ನು ಕೈ ಬಿಡಲ್ಲ ಅಂತ ನಂಬಿ ರಾಯರಿಗೆ ಪೂಜೆ ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ನಾವು ನಾರ್ಮಲ್ ದೀಪ ಹಚ್ಚೋದಕ್ಕಿಂತ ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಕೇಳಿದ್ದೆ. ಸೊ ಹಂಗಾಗಿ ನಮ್ಮನೇಲಿರುವ ಒಂದು ಬೆಳ್ಳಿ ಲಕ್ಷ್ಮೀ ದೀಪ ಇತ್ತು. ಸೊ ಹಂಗಾಗಿ ಅದಕ್ಕೆ ನಾನು ಒಂದೇ ಒಂದು ಪುಟಾಣಿದು ತುಪ್ಪದ ದೀಪವನ್ನು ರಾಯರಿಗೆ ಸಮರ್ಪಿಸಿದ್ದೀನಿ. ಇಷ್ಟು ಮೊದಲನೇ ಬಾರಿಗೆ ಮೊದಲನೇ ದಿನ ನನ್ನ ಕೈಲಿ ಆದಷ್ಟು ಎಷ್ಟಾಗುತ್ತೋ ಭಕ್ತಿಯಿಂದ, ತುಂಬ ಶ್ರದ್ಧೆಯಿಂದ, ತುಂಬ ನೀಟಾಗಿ ರಾಯರಿಗೆ ಪೂಜೆಯನ್ನು ಮಾಡಿದ್ದೀನಿ ಅನ್ಕೋತೀನಿ. ನಾನು ಏನೇ ತಪ್ಪಾಗಿದ್ರೂ ರಾಯ ರಾಯರೇ ನೀವೇ ನೋಡ್ಕೊಳ್ಳಿ, ನೀವೇ ನನಗೆ ತಿಳಿಸಿ, ಅದು ಮಾಡಬೇಡ, ಇದು ಮಾಡು, ಹಿಂಗೆ ಮಾಡು ಅಂತ ನೀವೇ ತಿಳಿ ಹೇಳಿ ತಿಳಿಸಿ ಅಂತ ಮನಸ್ಸಲ್ಲಿ ಅನ್ಕೋತಾ ಇದ್ದೆ ನಾನು ಯಾವಾಗ್ಲೂ. ಸೊ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟಾಗಿ ನೀಟಾಗಿ ಪೂಜೆ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಸೊ ಈ ಥರ ಪೂಜೆ ಮಾಡಿದ್ದೀನಿ ನಾನು. ನೀವು ನೀವು ಯಾವ ಥರ ಪೂಜೆ ಮಾಡ್ತೀರಾ ಅಥವಾ ಇದರಲ್ಲೇನಾದರೂ ಬದಲಾವಣೆ ನಾನು ಮಾಡಬೇಕಾ, ದಯವಿಟ್ಟು ಯಾರಾದರೂ ನೋಡೋರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸಂಜೆ ಈ ಕಡಲೆಕಾಳಿನ ಹಾರನ ತೆಗೆದು, ದಾರದಿಂದ ತೆಗೆದು ಹಸುಗಳಿಗೆ ಕೊಡಬೇಕು ಅಂತ ಇದೆ, ಯಾರೋ ಹೇಳಿದರು. ಸೊ ಹಂಗಾಗಿ ನಾನು ಅದನ್ನು ಸಂಜೆ ತೆಗಿತೀನಿ. ಎಷ್ಟೊಂದು ಜನ ರಾಯರನ್ನ ಬ ನಂಬಿ ಯಾರೂ ಕೆಟ್ಟೋರಿಲ್ಲ. ಅದರಲ್ಲಿ ನನ್ನನ್ನು ಕೈ ಬಿಡ್ತಾರ ರಾಯರು? ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ನೋ ನಂಬಿಕೆಯಿಂದ ನಾನು ತುಂಬ ಭಕ್ತಿಯಿಂದ ರಾಯರನ್ನು ನಂಬಿದ್ದೀನಿ. ನೋಡೋಣ ನನ್ನನ್ನು ಏನು ಮಾಡ್ತಾರೆ ರಾಯರು ಅಂತ. ಮೊದಲನೇ ದಿನ ತುಂಬ ಚೆನ್ನಾಗಾಯಿತು, ತುಂಬ ಇಷ್ಟ ಆಯಿತು, ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನಿಸ್ತು, ತುಂಬ ಅಂದರೆ ತುಂಬ ಖುಷಿಯಾಯಿತು. ರಾಯರು ಇದೇ ಥರ ಅವ್ರ ಸೇವೆ ಮಾಡಲಿಕ್ಕೆ ನನಗೆ ಶಕ್ತಿ ಕೊಡಲಿ, ಇದೇ ಥರ ಪೂಜೆಗಳನ್ನು ನಾನು ನಡೆಸ್ಕೊಂಡು ಹೋಗುವಂತಹ ಧೈರ್ಯ ಕೊಡಲಿ, ಶಕ್ತಿ ಕೊಡಲಿ, ನಂಬಿಕೆ ಕೊಡಲಿ ಅಂತ ನಾನು ಬೇಡ್ಕೋತೀನಿ. ಈ ವಿಡಿಯೋ, ಈ ಪೂಜೆ, ನಾನು ಮಾಡಿರುವ ಪೂಜೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ. ತಪ್ಪಾಗಿದ್ದರೆ ಕಮೆಂಟ್, ಅದನ್ನು ಕಮೆಂಟ್ ಮಾಡಿ ತಿದ್ಕೋತೀನಿ, ನೆಕ್ಸ್ಟು ವೀಡಿಯೋದಲ್ಲಿ ಸರಿಪಡಿಸ್ಕೋತೀನಿ. ಇದೇ ಥರ ನೆಕ್ಸ್ಟು ವೀಡಿಯೋಗಳಲ್ಲಿ ರಾಯರ ಬಗ್ಗೆ ನಾನು ಏನೇನು ಪೂಜೆ ಮಾಡ್ತೀನಿ, ಏನೇನು ಸೇವೆ ಮಾಡ್ತೀನಿ ಅಂತ ನಿಮಗೆ ಅಪ್ಡೇಟ್ ತಿಳಿಸ್ತಾ ಇರ್ತೀನಿ. ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. Thank you so much.